ಮತ್ತೊಬ್ಬರ ಕೈ ತಳಗ ಕೆಲಸ ಮಾಡುತ್ತಿರುವ ಈ ಕಾಮರಾಜ್ ಇನ್ನು ಕೆಲವೇ ದಿನಗಳಲ್ಲಿ ಕೋಟ್ಯಾಧೀಶ. ಬಟ್ ಇಂದು ಆ ಜಮೀನ್ದಾರನ ತಂಗಿ ಈಶ್ವರಿ ಈ ಕಾಮರಾಜನ ಕಾಮಕ್ಕೆ ಬಲಿಯಾಗಲೇಬೇಕು. ಓಹೋ, ಪಕ್ಕ ಬಲಿತ ಹಕ್ಕಿಯಂತೆ ಆ ಈಶ್ವರಿ ತನ್ನ ಮನಸ್ಸಿಚ್ಛೆಯಂತೆ ಬಿಚ್ಚಿ ಹಾರಾಡುತ್ತಾ ಇತ್ತ ಕಡೆಗೆ ಬರುತ್ತಿದ್ದಾಳೆ. ಬರಲೆ ಬರಲೆ.
ಯಾರು?
ನಾನೇ ಕಾಮರಾಜ್.
ಈ ಈಶ್ವರನ್ ತಡೆದು ನಿಲ್ಲಿಸಿದ ಕಾರಣ?
ಕಾರಣ, ಹುಟ್ಟುವಾಗಲೇ ತಾಯಿ ತಂದೆ ಕಳೆದುಕೊಂಡು ಜೋಡಿಲ್ಲದ ಗಾಳಿಯಂತೆ ಒಂಟಿ ಬಾಳು ಸಾಗುತ್ತಿರುವ ನಿನ್ನ ಬಾಳಿಗೊಂದು ಆಸರೆ ಕೊಡಬೇಕೆಂದು ನಿಲ್ಲಿಸಿದ ಈಶ್ವರಿ.
ಅದರ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಈಶ್ವರಿ. ಹರಿಯದ ಯೌವನ ತುಂಬಿ ತುಳುಕಾಡುತ್ತಿರುವ ನಿನ್ನ ದೇಹದ ಸುಖ ಸವಿದು ರಸ ತುಂಬಿ ನಿಂತಿರುವ ನಿನ್ನ ಗಾತ್ರಕ್ಕೆ ಈ ಕಾಮರಾಜ್.
ನಿನ್ನಂತ ತಿರುಪತಿಯ ಜೊತೆ ಸರಸ ಸಲ್ಲಾಪ ಆಡೋದಕ್ಕೆ ಈ ಈಶ್ವರ ಏನು ಕೂಳು ಕಾಣೋ ದಿಕ್ಕೇಡಿ ಹೆಣ್ಣಲ್ಲ.
ಕೋಟ್ಯಾಧೀಶರ ತಂಗಿದ್ದಾಳೆ ಈ ಈಶ್ವರಿ.
ಕೋಟ್ಯಾದೇಶ? ಯಾರು ಕೋಟ್ಯಾದೇಶ? ಆ ನಿನ್ನ ಜಮೀನ್ದಾರನ ಕೋಟ್ಯಾದೇಶ. ಈಶ್ವರಿ, ನಿಮ್ಮಣ್ಣನ 10 ಪಟ್ಟು ಕೋಟ್ಯಾದೇಶ ಈ ಕಾಮರಾಜಿದಾನೆ. ಸುಮ್ಮನೆ ಬಾರೇ ಬಾ ನನ್ನವಳಾಗಲು.
ಏಯ್, ಲೋಕ ನಿಂತು ಮಾತಾಡೋ ಕತ್ತೆ. ನಾನು ಹೂ ಅಂದ್ರೆ ಸಾಕು, ನಿನ್ನ ಹೆಣ ಪಾತಾಳಕ್ಕೆ ಹೋಗುದು. ಮೇಲಾಗಿ ನನ್ನ ಮದುವೆ ಆಗೋದಕ್ಕೆ MLA MP ಮಕ್ಕಳೇ ಮದುವೆ ನಿಂತಿದ್ದಾರೆ. ಅಂತದ್ರಲ್ಲಿ ನೀನನ್ನು ನೋಡ್ಸ್ಕೊಂಡ್ ಬಂದು ಮೂರ್ಖ.
ಏ ಸಕ್ಕಿನ ಸೂಳೆ, MLA MPಗಳ ಮೇಲೆ ಹರಿಯುತ್ತಿರುವುದು ಕೆಂಪು ರಕ್ತನೇ. ಈ ಕಾಮರಾಜ ಮೇಲೆ ಹರಿಯುತ್ತಿರುವುದು ಕೆಂಪು ರಕ್ತನೇ. MLA ಮಕ್ಕಳು ಬಂಗಾರದಿರುತ್ತದೆ, ಅವರಿಗಿರುವುದು ತಾನೇ ನನಗೂ ಇರುವುದು.
ಕೈ ಬಿಟ್ಟು ಮಾತಾಡೋ ಚಾಡಲ್ಲ. ಇದೇ ರೀತಿ ಹಾರಾಡ್ರೆ ನಮ್ಮ ಅಣ್ಣನಿಗೆ ಹೇಳಿ ಈ ನಿನ್ನ ಮೈ ಚರ್ಮ ಸುರಿಸಬೇಕಾಗುತ್ತೆ. ಬಲಿ ಎಚ್ಚರದಲ್ಲಿ.
ಎಚ್ಚರ! ನನ್ನ ಮೈ ಚರ್ಮ ಬಿಚ್ಚಿ ನಿನಗೆ ಚಪ್ಪಲ್ ಮಾಡಿಸುವಂತ ಪುಂಡರವನನು ಆ ನಿನ್ನ ಜಮೀನ್ದಾರ. ಬಡವರ ಕಷ್ಟ ಕತ್ತರಿಸಿ ಮೆರೆಯುತ್ತಿರುವ ಅವನ ಪುಂಡ ನಿನ್ನ ಜಮೀನ್ದಾರ. ಚಂದುಳ್ಳಿ ಚೆಲುವಿನ ನಿವೇಶಕ್ಕೆ ಮಾರಿ ಹಣ ಗಳಿಸುತ್ತಿರುವನಲ್ಲ, ಅವನ ಪುಂಡ ನಿನ್ನ ಜಮೀನ್ದಾರ. ಅಷ್ಟೇ ಅಲ್ಲ, ಆ ಸೃಷ್ಟಿ ರಾಜ್ಯದಿಂದ ನೂರಾರು ಕೊಲೆಗಳನ್ನು ಮಾಡಿಸಿ ಕಾನೂನು ಕಣ್ಣಿಗೆ ಮಣ್ಣು ಎರಚುತ್ತಿರುವನಲ್ಲ, ಅವನ್ಯಾವ ಪುಂಡ ನಿನ್ನ ಜಮೀನ್ದಾರ. ದಯಾನಂದ ಇನ್ನೊಬ್ಬ ಮಗನಾದ ಸೃಷ್ಟಿರಾಜ್ ಸತ್ತಿದ್ದಾನೆಂದು ಪ್ರೂವ್ ಮಾಡಿರೋನಲ್ಲ, ಅವನ್ಯಾವ ಪುಂಡ ನಿನ್ನ ಜಮೀನ್ದಾರ. ಈಶ್ವರಿ, ನಿಮ್ಮಣ್ಣನ ಗೊದ್ದ ಬೆದಗೆ ಹೆದರುವ ವ್ಯಕ್ತಿ ನಾನಲ್ಲ. ಸುಮ್ಮನೆ ನನ್ನವಳು ಭಾಗವ.
ಮನುಷ್ಯ ರೂಪದಲ್ಲಿರುವ ರಾಕ್ಷಸ ನೀನು. ಹೋಗಿ ಹೋಗಿ, ನಾನು ನಿನ್ನನ್ನು ಪ್ರೀತಿಸುವುದೇ ಅದು ಕನಸಿನ ಮಾತು. ಮೇಲಾಗಿ ನಾನು ಶ್ರೀಮಂತ ಕುಮಾರಿ, ನೀನೊಬ್ಬ ಕಡು ಬಡವ.
ಬಡವ? ಲೇ ಈಶ್ವರಿ, ನಿಮ್ಮಂತ ಶ್ರೀಮಂತರ ಹೊಲ ಗದ್ದೆಯಲ್ಲಿ ಕೆಲಸ ಮಾಡೋರು ಬಡವರ ಬೇಕು. ನಿಮ್ಮಂತ ಶ್ರೀಮಂತರ ಹೆಣ್ಣನ್ನು ಪ್ರೀತಿಸುವುದಕ್ಕೆ ಬಡವರ ಬೇಡವೇ? ಹಾಗೇನಾದರೂ ಸಂಶಯವಿದ್ದರೆ ಒಂದು ಒಂದು ಸರಿ ಈ ಬಡವನಂತೆ ಕಾಮರಾಜನಿಗೆ ಶರಣಾಗಿ ನೋಡು, ನಿನಗೆ ಗೊತ್ತಾಗುತ್ತಿದೆ ಈ ಬಡವನ ಕಸರತ್ತಿನ ತಾಕತ್ತು.
ಬಾಯಿ ಮುಚ್ಚ ಮತ್ತೆ.
ಸೂಳೆ
ನಿನಗೆ ಮೈ ಸುಳ್ಳು ಕೊಡೋದಕ್ಕೆ ನಾನೇನು ತಿರುಮಲ ತಂಗಿ ಅಲ್ಲ, ಕೋಟ್ಯಾಧೀಶರ ತಂಗಿ ಇದ್ದೀನಿ.
ಲೇಶ್ವರಿ, ಕೋಟ್ಯಾಧೀಶ ಕೇಳು, ನಿಮ್ಮಂತ ಶ್ರೀಮಂತರ ತಂಗಿಯರ ಸೊಬಗಿನ ಸೊಗನ್ನು ಸಂಜೆ ಹೊತ್ತಿನಲ್ಲಿ ಮಾಡಿ ಮೇಲೆ ನಿಂತುಕೊಂಡು ಪುಟು ಪುಟದ ಬರುತ್ತಿರುವ ಕಾಲೇಜು ಹುಡುಗನಿಗೆ ಕೈ ಮಾಡಿ ಕರೆದು ಸೂಳಾಗಿ ಸುಖ ಕೊಡುವ ನಿನ್ನಂತ ಶ್ರೀಮಂತ ಹೆಣ್ಣುಗಳಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೆ ಮುಂಚೆ ಮಿಂಡನೊಂದಿಗೆ ಓಡಿ ಹೋಗಿ ಮರಳಿ ತವರಿಗೆ ಬಂದು ಮತ್ತೊಬ್ಬನ ಮದುವೆಯಾಗಿ ಗಂಡನ ಮನೆಯಲ್ಲಿ ಗರತಿ ಗಂಗೋನಂತ ಬಾಳುತ್ತಿರುವ ನಿನ್ನಂತ ಶ್ರೀಮಂತ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮೈಗೆ ಹುಷಾರಿಲ್ಲ ಎಂದು ಆಸ್ಪತ್ರೆಗೆ ಹೋಗಿ ಬರುತ್ತೇನೆಂದು ಮಿನ್ನನಿಗೆ ಭೇಟಿ ಕೊಟ್ಟ ಬರುವ ನಿನ್ನಂತ ಶ್ರೀಮಂತ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ತಂದೆ ತಾಯಿಗೆ ಹುಷಾರಿಲ್ಲ ಎಂದು ಹೋಗಿ ಮತ್ತು ಮಿಂಡನಿಗೆ ಭೇಟಿ ಕೊಟ್ಟ ಅಪ್ಪಿ ಮುದ್ದಾಡಿ ಬರುವ ನಿನ್ನಂತ ಶ್ರೀಮಂತ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನಿಗಾಗಿ ಮಿಂಡನಿಗಾಗಿ ಗಂಡನೇ ಕೊಂದ ನಿಮ್ಮಂತ ಶ್ರೀಮಂತ ಬಂಡರೆಂಡರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಚಲವ ಚಂದ್ರಾಮನಂತ ಗಂಡನಿದ್ದರು ಮತ್ತೊಬ್ಬನ ಒಂದಿಗೆ ಸೂಳೆಯಾಗಿ ಸುಖ ಕೊಡುವ ನಿನ್ನಂತ ಶ್ರೀಮಂತ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈ ಕಲಿಯುಗದ ಕಲಿಕುಲದ ಕಂಪ್ಯೂಟರ್ ಯುಗದಲ್ಲಿ ನೀನು ಒಬ್ಬಳ ಹಂತದಲ್ಲಿ ಬಂದು ತಿಳಿದು ಬಂದು ಮುದ್ದಿಸು ಈ ಕಾಮರಾಜನ.
ಶ್ರೀಮಂತ ಹೆಣ್ಣು ಮಕ್ಕಳಂದ್ರೆ ಏನು ಮಾನಗೆಟ್ಟವರಂತ ತಿಳ್ಕೊಂಡಿದ್ಯಾ? ಒಬ್ಬ ಗಂಡಸಾಗಿ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ಕೇವಲ ಮಾತಾಡ್ತಾ ಇದ್ದೀರಾ? ನಾಚಿಕೆ ನಿನ್ನ ಗಂಡು ಜನ್ಮಕ್ಕೆ.
ಬೌದ್ಧರೆನಿಸಿಕೊಂಡಿರುವ ಈ ಕಾಮರಾಜನ ಕೆನ್ನಿಗೆ ಬಾರಿಸಿದ್ಯಾ ಕೆಟ್ಟ ರಂಡೆ, ಮುಗಿಯಿತು ನಿನ್ನ ಶೀಲದ ಕತೆ.
ಕಾಪಾಡಿ, ಯಾರು?
ಲೇ ಮನುಷ್ಯ ರೂಪದ ರಾಕ್ಷಸ, ಮೊದಲು ಕೈ ಬಿಡು ಶ್ರೀಮಂತ ಕುಮಾರಿಯನ್ನು.
ನನ್ನ ಪ್ರೇಮದ ಸಲ್ಲಾಪದಲ್ಲಿ ಹುಲಿಯಂತ ಜಿಗಿದು ಬಂದ ನೀನಾವಲೇ ಪಡವ.
ಶ್ರೀಮಂತರೆಂಬ ನಿಮ್ಮಂತ ಮದವೇರಿದ ಮದ್ದೋನೆಗಳ ಗಂಡಲ ಹೆರೆಯಂತೆ ಒದ್ದು ಬುದ್ಧಿ ಕಲಿಸಲು ಸಿದ್ಧನಾಗಿ ಬಂದ ಕುರಿಗಾರ ಹುಲಿ.
ಕುರಿಗಾರ ಹುಲಿ,
ಬರೀ ಕುರಿಗಾರ ಹುಲಿ ಅಷ್ಟೇ ಅಲ್ಲಲೇ, ನಿಮ್ಮಂತ ಬಂಟರ ನಿಮ್ಮಂತ ಧನಿಕರ ದರ್ಪಕ್ಕೆ ಬಂಟಕ್ಕೆ ಸಾರಿ ಸೊಟ್ಟು ಹೊಡೆದು ನಿಲ್ಲುವ ಹಾಲು ಮತದ ಹುಲಿ.
ಹಾಲು ಮತದ ಹುಲಿಯ ಲೇ ರಾಯ, ಹಾಲು ಮತದ ಹುಲಿ ನಾನೇ ಎಂದು ನನ್ನೊಂದಿಗೆ ಹಾರಾಡಿದರೆ ನಿನ್ನ ಹೆಣ ಬೀಳುವುದು ಈ ಕಾಮರಾಜನ ಕೈಯಲ್ಲಿ. ಸುಮ್ಮನೆ ಇವಳನ್ನು ಬಿಟ್ಟು ಕೊಟ್ಟು ಮೊದಲು ಕಾಲು ತೆಗಿ.
ಕಾಮರಾಜ್, ಕೈಲಾಗದೆ ಹೇಡಿಯಂತೆ ಇವಳನ್ನು ನಿನ್ನ ಕೈಗೆ ಬಿಟ್ಟುಕೊಟ್ಟು ಇಲ್ಲಿಂದ ಕಾಲು ತೆಗೆಯಲು ಬಂದಿಲ್ಲ ಕಾಮರಾಜ್. ಈ ರಾಯಣ್ಣನ ಹೆಣೆ ಬಿದ್ದರೂ ಚಿಂತೆ ಇಲ್ಲ. ನಿಮ್ಮಂತ ದಲಿಕರ ದರ್ಪಕ್ಕೆ ತುತ್ತಾಗಲು ಮುಂದಾದ ಇಂಥ ಅಬಲರನ್ನು ಕಾಪಾಡುವುದೇ ಈ ಕುರಿಗಾರನ ಬಲವಾದ ಆಟ.
ಹಠ ಲೇ ರಾಯ, ಹಠ ಹಠ ಎಂದು ನೀ ನನ್ನೊಂದಿಗೆ ಹಾರಾಡಿದರೆ ಈ ಕರುಣೆ ಇಲ್ಲದ ಕಾಮರಾಜನಿಗೆ ಎದುರಾಗಿ ನಿಂತರೆ ಇಲಿಯಾಗಿ ಬಂದು ಬೀಳುವೆ ಈ ಹುಲಿಯ ದೊಡ್ಡ ಎಲೆ. ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ, ಸುಮ್ಮನೆ ಅವಳನ್ನು ಬಿಟ್ಟು ಕೊಟ್ಟು ಹೋದರೆ ಸರಿ, ಇಲ್ಲದಿದ್ದರೆ ಇದೇ ನನ್ನ ಪಿಸ್ತೂಲ್ನಿಂದ ನಿನ್ನೆದೆಗುಂಡಿಗೆ ಸಿಲುಕಿಸಿ ರಕ್ತ ಕುಡಿಬೇಕಾಗುತ್ತದೆ. ಬಲು ಎಚ್ಚರ.
ಲೇ ಜಮೀನ್ದಾರ್, ಲೇ ಕಾಮರಾಜ್, ನೀ ಜುಜುಬಿ ಬಂದೂಕಿಗೆ ಹೆದರಲು ಈ ರಾಯನೇನು ನಪುಂಸಕನಲ್ಲ.
ಅವರಿವರಿಗೆ ನಿನ್ನ ಪುಂಡತನ ತೋರಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಪಾಳೆಗಾರನೆಂದು ತಿಳಿಯಬೇಡ. ನಿನ್ನಂತ ಸಮಾಜಘಾತಕರ ಶಿಖರದ ಮೇಲೆ ಕುಳಿತು ವಿಜಯದ ಬಾರಿ ಬಾವುಟ ಹಾರಿಸುವವನು ಕುರಿಗಾರ ರಾಯಣ್ಣ.
ಏ ಬರಕುಂಡಿ ರಾಯ, ನಿನ್ನಂತ ಎಷ್ಟೋ ಕುರಿಗಾರ ರಾಯಣ್ಣರು ವಿಜಯದ ಬಾವುಟ ಹಾರಿಸುತ್ತೇನೆಂದು ಬಂದು ಈ ಕಾಮರಾಜನ ಚಕ್ರಕೋಟಿ ಚಕ್ರ ಬಲೆಯಲ್ಲಿ ಸಿಕ್ಕು ಸತ್ತು ಒದ್ದಾಡಿ ಹೋಗ್ಯಾರೆ ಈ ಕಾಮರಾಜನ ಕೈಯಲ್ಲಿ.
ಲೇ ಕಾಮರಾಜ್, ನೀ ಸೃಷ್ಟಿಸಿದ ಚಕ್ರಕೋಟೆಯೊಳಗೆ ನುಗ್ಗಿ ಸಿಕ್ಕು ಸಾಯಲು ಚಕ್ರಕೋಟೆಯ ನುಗ್ಗಿ ವೈರಿಗಳ ರುಂಡ ಚಂಡಾಡಿ ಮರಳಿ ಬರುವುದು ಗೊತ್ತಿಲ್ಲದೆ ವೀರ ಮರಣೊಪ್ಪಿದ ರಾಯಣ್ಣ ಅಭಿಮನ್ಯು ಅಲ್ಲ ಈ ರಾಯಣ್ಣ. ನಿನ್ನ ಚಕ್ರಕೋಟೆಯನ್ನು ಭೇದಿಸಿ ನಿನ್ನಂತ ಬಂಡೆಯ ರುಂಡ ಚಂಡಾಡಿ ನಿನ್ನ ಚಕ್ರವ್ಯೂಹ ಕೋಟೆಯನ್ನು ಸಿಂಹದ ಹಸಿದ ಸಿಂಹದಂತೆ ಹಾರಿ ಬಂದ ಮೂರು ಲೋಕದ ಗಂಡ ಅರ್ಜುನ ಈ ರಾಯಣ್ಣ.
ಮೂರು ಲೋಕದ ಗಂಡ ಲೇ ರಾಯ, ಮೂರು ಲೋಕದ ಗಂಡ ನಾನೇ ಎಂದು ಹಾರ್ಯಾಡುವ ಪುಂಡ ಪುಚಂಡ ಪುಣ್ಣೆ, ಇದೇ ನಿನ್ನ ಪುಂಡಾಟ್ಕಿ ಪುಂಡತನವನ್ನು. ಹಿಂದೆ ನಿನ್ನ ತಂದೆನ ಹೊಡೆದು ನಿನ್ನ ಕುರಿಗಳನ್ನು ಕಟ್ಟಿ ಹಾಕಿನಲ್ಲ, ಆ ಜಮೀನ್ದಾರಿಗೆ ತೋರಿಸಬೇಕಿತ್ತು ಈ ನಿನ್ನ ಸಿಂಹದ ಗರ್ಜನನ್ನು.
ಲೇ ಕಾಮರಾಜ್, ಇನ್ನೊಂದು ಸಾರಿ ಆ ಜಮೀನ್ದಾರನ ಕೆಟ್ಟ ಹೆಸರು ನನ್ನ ಮುಂದೆ ಎತ್ತಿದರೆ ಆ ಜಮೀನ್ದಾರನಿಂತ ಮುಂಚೆ ನಿನ್ನ ರುಂಡ ಕಡಿದು ನನ್ನ ಎದೆಯಲ್ಲಿ ಕುಳಿತಿರುವ ನನ್ನ ಕಂಡವನ್ನು, ರೋಷದ ಕಂಡವನ್ನು ಆರಿಸಿಕೊಳ್ಳಬೇಕಾಗುತ್ತದೆ. ಸುಮ್ಮನೆ ಸುಮ್ಮನೆ ಈ ರಾಯಣ್ಣನ ಕೋಪದ ಕೆಂಡಕ್ಕೆ ಆಹುತಿಯಾಗಬೇಡ. ಇಲ್ಲಿಂದ ಹೊರಟು ಹೋಗು.
ರಾಯ, ಇಂದು ಈ ಕಾಮರಾಜ್ ಮಾಡುವ ಕಾರ್ಯಕ್ಕೆ ಸರ್ಪವಾಗಿ ಅಡ್ಡ ಬಂದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರದಾರನೆಂದುಕೊಳ್ಳಬೇಡ. ಇದರ ಪ್ರತಿಕಾರದ ಸೀಡ ನಾ ಈಗ ತೀರಿಸಿಕೊಳ್ಳದಿದ್ದರೆ ಮುಂದೆ ಕವಿ ರಚಿಸಿರುವ ಸಿಡಿದೆದ್ದ ಸಿಂಧೂರ ಲಕ್ಷ್ಮಣ ನಾಟಕ ಪ್ರಯೋಗದಲ್ಲಿ ವಿಖ್ಯಾತನೆಂಬ ಖಳನಾಯಕನಾಗಿ ಬಂದು ನನ್ನ ಸೀಡ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಖತರ್ನಾಕ್ ಕಾಮರಾಜನೇ ಅಲ್ಲ.
ಹೋಗಲೇ ಹೋಗು. ಮುಂದೆ ಕೈ ರಚಿಸುತ್ತಿರುವ ಸಿಡಿದೆದ್ದ ಸಿಂಧೂರ ಲಕ್ಷ್ಮಣನೆಂಬ ನಾಟಕದ ಪ್ರಯೋಗದಲ್ಲಿ ನೀನು ಕುಖ್ಯಾತ ಖಳನಾಯಕನಾಗಿ ಬಂದರೆ, ಅದೇ ನಾಟಕದ ಪ್ರಯೋಗದಲ್ಲಿ ಲಕ್ಷ್ಮಣನೆಂಬ ಕಥಾನಾಯಕನಾಗಿ ಬಂದು ನಿಮ್ಮಂತ ಬಂಡರ ದರ್ಪ ಅಡಿಗೆಸದಿದ್ದರೆ ನನ್ನ ಹೆಸರು ಕುರಿಗಾರ ರಾಯಣ್ಣನೇ ಅಲ್ಲ. ಹಾ ಈಶ್ವರಿ ಅವರೇ, ನಾನಿನ್ನು ಬರ್ತೇನೆ.
ನಿಂತ್ಕೊಳ್ಳಿ ರಾಯ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಯಾಕೆ?
ಏನಿಲ್ಲ, ಏನಿಲ್ಲ. ಆ ಕಟುಕನ ಕೈಯಿಂದ ಪಾರ ಮಾಡಿದ್ರಲ್ಲ, ನಿಮಗೆ ನನ್ನ ಧನ್ಯವಾದಗಳು.
ನಿಮ್ಮ ಧನ್ಯವಾದಕ್ಕೆ ಕುರಿಗಾರನ ಪ್ರತಿಭಾ ಧನ್ಯವಾದಗಳು.
ನಿಂತ್ಕೊಳ್ಳಿ ರಾಯ, ನಿಮ್ ಜೊತೆ ಸ್ವಲ್ಪ ಮಾತಾಡೋಣ.
ಧಾರಾಳವಾಗಿ ಮಾತನಾಡಿ.
ಏನಿಲ್ಲ, ಈ ನಿಮ್ಮ ಶೌರ್ಯ ಧೈರ್ಯ ನೋಡಿ ನಾನು ತುಂಬಾ ಮೆಚ್ಕೊಂಡೆ. ಅದಕ್ಕೆ ನನ್ನ ನಿಮ್ಮ ಸತಿಯನ್ನ ಸ್ವೀಕರಿಸಿಕೊಳ್ಳೆಂದು ನಿಮ್ಮ ಪಾದ ಬೇಡ್ಕೊಂಡು.
ಎದ್ದೇಳು ಈಶ್ವರಿ, ಎದ್ದೇಳು. ನಾವಿಬ್ಬರು ಒಂದಾಗೋದು ಕನಸಿನ ಮಾತು. ಯಾಕಂದರೆ ನಾನೊಬ್ಬ ಕುರಿ ಕಾಯುವ ಕುರಿಗಾರ, ನೀವು ಜಮೀನ್ದಾರನ ವಂಶದಲ್ಲಿ ಹುಟ್ಟಿದ ಸುಕನ್ಯಾಮಣಿ. ಮೇಲಾಗಿ ನಮ್ಮ ಕುಲಾನೇ ಬೇರೆ, ನಿಮ್ಮ ಕುಲಾನೇ ಬೇರೆ.
ನೋಡಿ, ನಾನು ಕಲ್ತ್ರೆ ಏನು, ಜಾತಿ ಭೇದ ಭಾವ ಅಂತ ನನ್ನಲ್ಲಿ ಯಾವುದಿಲ್ಲ. ದಯವಿಟ್ಟು ನನ್ನನ್ನು ಪ್ರೀತಿಸಿ. I love you Raya, I love you.
ಆ ಯೇಸು ಕ್ರಿಸ್ತನ ಅನುಗ್ರಹ ಹೇಗಿದೆಯೋ ಹಾಗೇ ಆಗಲಿ.